ಹಾಯ್ ಸ್ನೇಹಿತರೆ, ನಮಸ್ಕಾರ. ಜಿ ವಾಹಿನಿಯ ಸರಿಗಮಪ ಸೀಸನ್ 21ರ 5ನೇ ವಾರ ಭಾರಿ ಅದ್ಧೂರಿಯಾಗಿ ಕೂಡ ನಡೀತಾ ಇದೆ. ಹೌದು ಸ್ನೇಹಿತರೆ, ಸ್ವರ ಸಂಗಮ ಎಂಬ ಕಾನ್ಸೆಪ್ಟಿಂದ ಬರುತ್ತಿರುವ ಮೆಲೋಡಿ ಸಾಂಗ್ಗಳನ್ನು ಇಂದು ನಿಮ್ಮ ಮುಂದೆ ತರಲಿದ್ದಾರೆ. ಇದೇ ಶನಿವಾರ ಮತ್ತು ಭಾನುವಾರ ದಿನದಂದು ಎಲ್ಲ ಸಂಗೀತಗಾರರು ಅಥವಾ ಗಾಯಕರು ಪ್ರತಿಯೊಂದು ಅವರದೇ ಆದ ವಿವಿಧ ಶೈಲಿಯಲ್ಲಿ, ಅದರಲ್ಲೂ ನಮ್ಮ ಉತ್ತರ ಕರ್ನಾಟಕದ ಬಾಳು ಬೆಳಗುಂದಿಯವರು ತಮ್ಮದೇ ಆದ, ಈಗ ಇದುವರೆಗೂ ಕೂಡ ಬರೀ ಜನಪದ ಹಾಡುಗಳನ್ನು ಹಾಡುತ್ತಿದ್ದ ಬಾಳು ಬೆಳಗುಂದಿಯವರು ಈಗ ಮೆಲೋಡಿ ಸಾಂಗ್ಗಳನ್ನು ಕೂಡ ಹಾಡಿದ್ದಾರೆ. ಅದೇ ರೀತಿ RK Raju sir ಕೂಡ ಇವತ್ತು ಅರ್ಜುನ್ ಜನ್ಯ ಸರ್ ಅವರ ಮೆಂಟರಲ್ಲಿ ನೂರೊಂದು ನೆನಪು ಎದೆಯಾಳದಿಂದ ಬಂದಂಥ ಈ ಸಾಂಗನ್ನು ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅದೇ ರೀತಿ ಎಲ್ಲ ಸಂಗೀತ ದಿಗ್ಗಜರಿಂದ ಎದ್ದು ನಿಂತು ಚಪ್ಪಾಳೆಯನ್ನು ಹೊಡೆಸಿಕೊಂಡಿದ್ದಾರೆ. ಭಾರಿ ಸೂಪರ್ ಆದ ಹಾಡುಗಳನ್ನು ಕೂಡ ಇದೇ ಶನಿವಾರ ಮತ್ತು ಭಾನುವಾರ ದಿನದಂದು ನಮ್ಮ ಸರಿಗಮಪ ಸೀಸನ್ 21ರಲ್ಲಿ ಬರ್ತಾ ಇದೆ. ಧ್ಯಾನೇಶ್ ಕೂಡ ಉತ್ತಮವಾದ ಹಾಡನ್ನು ಕೂಡ ಹಾಡಿ ಎಲ್ಲರ ಮನಸ್ಸನ್ನು ಗೆದ್ದಿದ್ದಾರೆ. ಅದೇ ರೀತಿ ನಮ್ಮ ಪುಟಾಣಿಗಳು ಕೂಡ ಚೆಲುವಿನ ಚಿತ್ತಾರದ ಕಾನ್ಸೆಪ್ಟ್ ಅನ್ನು ನಿಮ್ಮ ಮುಂದೆ ತರಲಿದ್ದಾರೆ. ಅದನ್ನು ನೋಡಿ ರಾಜೇಶ್ ಕೃಷ್ಣ ಸರ್ ಅವರು ವಾ ವಾ ಅಂತ ಈ ರೀತಿ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಇವತ್ತು ಮೆಂಟರ್ ಅನ್ನು ಮಾಡಿದ ಅರ್ಜುನ್ ಜನ್ಯ ಸರ್ ಅವರು ಸ್ಪೆಷಲ್ ಗೆಸ್ಟ್ ಆಗಿ ನಂದಿತಾ ಮೇಡಮ್ ಅಂದ್ರೆ ವಿಜಯ್ ಪ್ರಕಾಶ್ ಸರ್ ಅವರ ಮಡದಿಯವರು ಕೂಡ ಬಂದಿರ್ತಾರೆ. ಎಲ್ಲರ ಹಾಡುಗಳನ್ನ ಕೇಳಿ ಅವರು ಕೂಡ ತೃಪ್ತಿಯಿಂದ ಎಲ್ಲರಿಗೂ ಕೂಡ ಎದ್ದು ನಿಂತು ಚಪ್ಪಾಳೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಅದರಲ್ಲೂ ಕೆ ರಾಜು ಸರ್ ಅವರು ಅರ್ಜುನ್ ಜನ್ಯ ಸರ್ ಅವರಿಂತ್ರ ಏನ್ ಮೆಂಟರ್ನ ಮಾಡಿದ್ರ ನೂರೊಂದು ನೆನಪು ಎದೆಯಾಳದಿಂದ ಆ ಹಾಡಂತರೂ ಕೇಳಿ ಎಲ್ಲರೂ ಕೂಡ ಎದ್ದು ನಿಂತು ಕ್ಲಾಪ್ಸ್ ಅನ್ನ ಹಾಕಿದ್ರೆ, ಆ ರೀತಿ ಇವತ್ತಿನ ಇದು ಸಂಜಿಕೆ ತುಂಬಾ ಇಂಟ್ರೆಸ್ಟಿಂಗ್ ಆದ ಸ್ಟೋರಿಯೊಂದಿಗೆ ಇರ್ತದೆ. ಅದೇ ರೀತಿ 34ನೇ ವರ್ಷದ ಮೆಲೋಡಿ ಸಾಂಗ್ ಕಿಂಗ್ ಆದ ರಾಜೇಶ್ ಕೃಷ್ಣನ್ ಸರ್ ಅವರನ್ನು ಕೂಡ ಎಲ್ಲರೂ ಕೂಡ ಆಶೀರ್ವಾದ ಮಾಡಿ ಒಂದು ಜಿ ವಾಹಿನಿಯಂತ್ರ ಮರೆಯಲಾಗದ ನೆನಪನ್ನ ಕೊಟ್ಟರು. ಅದಕ್ಕಾಗಿ ರಾಜೇಶ್ ಕೃಷ್ಣ ಸರ್ ಅವರು ಕೂಡ ಎಲ್ಲರಿಗೂ ಕೂಡ ವಂದನೆಗಳನ್ನ ತಿಳಿಸ್ತಾ ಇವತ್ತಿನ ಸಂಚಿಕೆನ ಮುಗಿಸೋಣ. ಮತ್ತೆ ಮುಂದಿನ ದೃಶ್ಯ. ಶುಭ ದಿನ.